ನೀವು ನೋಡ್ತಾ ಇರೋದು ಇವತ್ತು copy writing videos. Copy writing video ನಿಮಗೇನಾದ್ರು ಬಂದು ನೀವು ನೋಡ್ಕೋದೇ ಆ ವಿಡಿಯೋನ ಇಮಿಡಿಯೇಟ್ಲಿ ಡಿಲೀಟ್ ಮಾಡಲಿಲ್ಲ ಅಂತಂದರೆ ನೋಡಿ, ನಿಮಗೆ ಒಂದು ವಾರದ ನಂತರ ಈ ಥರ ನೋಟಿಫಿಕೇಷನ್ ಬರುತ್ತೆ. ನೀವು studio dot YouTube dot com ಅಂತ ಕ್ರೋಮ್ ಬ್ರೌಸರಲ್ಲಿ ಓಪನ್ ಮಾಡಿದ್ಮೇಲೆ ನಿಮ್ಮ ಚಾನಲ್ ಈ ಥರ ಇರುತ್ತೆ. ಇಲ್ಲಿ ನಾಲ್ಕು ಡಾಟ್ ಕಾಣುತ್ತೆ, ಇದು ಡ್ಯಾಶ್ ಬೋರ್ಡ್ ಅಂತ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಚಾಲಂಗ್ ಚಾನಲ್ನ ಉಲ್ಲಂಘನೆ ಅಂತ ಇಲ್ಲಿರುತ್ತೆ. ನೀವು ಇಲ್ಲಿ ನೋಡ್ಬೋದು. ನಿಮಗೇನಾದರೂ ಚಾನಲಲ್ಲಿ ಯಾವುದೇ ರೀತಿ ಏನು ಕೃತಿಕ್ರಮ್ಯ ಅಂತಂದರೆ, ಕಾಪಿ ರೈಟಿಂಗ್ ಸ್ಟ್ರೈಕ್ ಯಾವುದು ಇಲ್ಲ ಅಂತಂದರೆ ನಿಮಗಿದು ತೋರಿಸಲ್ಲ ಅಷ್ಟೇ. ಇವಾಗ ಇದನ್ನು ನೋಡೋಣ, ಸಕ್ರಿಯ ಕೃತಿಕ್ರಮ್ಯ ಸ್ಟ್ರೈಕ್ಗಳು ಅಂತ ಇಲ್ಲಿ ನೀವು ನೋಡ್ತಾ ಇರ್ಬೋದು. ಈ ಚಾನಲ್ ಮೇಲೆ ಎರಡು ಸ್ಟ್ರೈಕ್ಗಳಿದೆ. ಈ ಎರಡು ಸ್ಟ್ರೈಕ್ಗಳು ಬಂದು ಒಂದು ಮೂವತ್ತೊಂದು ನಿಮಿಷದ ವಿಡಿಯೋ, ಒಂದು ಮೂರು ನಿಮಿಷದ ವಿಡಿಯೋದ ಮೇಲೆ ಆಗಿದೆ. ಈ ಸ್ಟ್ರೈಕ್ಗಳಲ್ಲಿ ಇಲ್ಲಿ ನೋಡ್ತಾ ಇದ್ದೀರಾ, ಈ ಸ್ಟ್ರೈಕು ಬಂದು ತೊಂಬತ್ತು ದಿನಕ್ಕಿತ್ತು ಅಂತಂದರೆ ಮಿನಿಮಮ್ಮು ಮೂರು ತಿಂಗಳು ಇತ್ತು. ಇದು ಡಿಸೆಂಬರ್ ಹತ್ತನೇ ತಾರೀಕಲ್ಲಿ ಬಂದಿರೋ ಸ್ಟ್ರೈಕು ಒಂದು, ಇನ್ನೊಂದು ಡಿಸೆಂಬರ್ ಏಳನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಬಂದಿರೋದು. ಅಂದರೆ ಇಲ್ಲಿಗೆ ಒಂದು ತಿಂಗಳು ಆಗ್ತಾಯಿದೆ ಹತ್ತತ್ರ. ಇನ್ನು ಬಾಕಿ ನಲವತ್ತೆಂಟು ದಿನಗಳು ಮತ್ತು ನಲವತ್ತ್ನಾಲ್ಕು ದಿನಗಳು ಅವಧಿ ಇದೆ ಈ ಸ್ಟ್ರೈಕ್ ಮುಕ್ತಾಯ ಆಗೋಕ್ಕೆ. ಎರಡು ಸ್ಟ್ರೈಕ್ ಬಂದಿರೋ ಕಾರಣ ಅಕಸ್ಮಾತ್ ಏನಾದ್ರು ಇನ್ನೊಂದು ಕಾಪಿ ರೈಟಿಂಗ್ ವಿಡಿಯೋನೇನಾದ್ರು ಹಾಕಿ, ಕಾಪಿ ರೈಟಿಂಗ್ ವಿಡಿಯೋ ಅಂತಂದರೆ ಏನು ಅಂತ ಸುಮಾರು ಜನಕ್ಕೆ ಗೊತ್ತೇ ಇರೋದಿಲ್ಲ. ಮಾಮೂಲಿ ವಿಡಿಯೋ ನೀವು ಹಾಡುಗಳನ್ನ ಹಾಕ್ತಿರಲ್ವ, ವಾಯ್ಸು, ಆ ವಾಯ್ಸೇ ಕೂಡ ಈ ಹಾಡುಗಳು ಕೂಡ ಹೊರ್ಗಡೆಯಿಂದ ನೀವೇನಾದ್ರು ಡೈರೆಕ್ಟ್ ಹಾಕೋದ್ರಿಂದ ಅದು ಕಾಪಿ ರೈಟಿಂಗ್ ವಿಡಿಯೋ ಆಗುತ್ತೆ. ಅಂತಂದರೆ ನೀವು ಯೂಟ್ಯೂಬ್ ಚಾನಲಿಂದನೇ ನೀವು ಯಾವುದೇ ವಿಡಿಯೋ ಆಗಲಿ ಯೂಟ್ಯೂಬ್ ಚಾನಲಿಂದ ನೀವು ಹಾಡುಗಳು ಅಂದರೆ ಸಾಂಗ್ಸ್ಗಳನ್ನ ಸೆಲೆಕ್ಟ್ ಮಾಡಿ ಹಾಕೋದ್ರಿಂದ ನಿಮಗೆ ಕಾಪಿ ರೈಟಿಂಗ್ ಬರೋದಿಲ್ಲ. ಈ ಕಾಪಿ ರೈಟಿಂಗ್ ಆಗಿರೋದ್ರಿಂದ ಓನ್ ವಾಯ್ಸ್ ಕೊಡಿ, ಇಲ್ಲ ಅಂತಂದರೆ ಯೂಟ್ಯೂಬಿಂದ ನೀವು ಸಾಂಗ್ಗಳನ್ನ ಸೆಲೆಕ್ಟ್ ಮಾಡ್ಕೊಂಡು ಹಾಕಿ. ಇದು ಡೈರೆಕ್ಟ್ ಬೇರೆ ವೀಡಿಯೋನ ನೀವು ಮಾಮೂಲಿ ಯಾವುದೇ ವಿಡಿಯೋ ಹಾಕಲಿ, ಯಾವ ಥರ ಅಂತಂದರೆ ಒಂದು ವಿಡಿಯೋ ಇವಾಗ ನೀವು ಶೇರ್ ಚಾಟಲ್ಲಿ ಅಥವಾ ಯಾವ್ದಾದ್ರು ಬೇರೆದ್ರಲ್ಲಿ ನೋಡ್ತೀರಾ, ನಿಮ್ಗೆ ತುಂಬ ಇಷ್ಟ ಆಗುತ್ತೆ, ಆ ವಿಡಿಯೋನ ತಂದು ಡೈರೆಕ್ಟಾಗಿ ನೀವು ಏನು ಮಾಡ್ತೀರಾ, ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀರಾ. ಆ ಥರ ಮಾಡೋದ್ರಿಂದ ಕಾಪಿ ರೈಟಿಂಗ್ ಬರುತ್ತೆ. ನಿಮ್ಗೆ ಆ ವಿಡಿಯೋ ಇಷ್ಟ ಆದರೆ ಆ ವಿಡಿಯೋದ ಮೇಲೆ ನೀವು ಆ ವಿಡಿಯೋನ ಯೂಟ್ಯೂಬ್ ಚಾನಲ್ಲಿಂದ ಸಾಂಗ್ಸ್ನ ಸೆಲೆಕ್ಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ನಿಮ್ಗೆ ಯಾವುದೇ ರೀತಿ ಕಾಪಿ ರೈಟಿಂಗ್ ಬರೋಲ್ಲ, ನಿಮ್ಗೆ ಇಷ್ಟವಾದ ವಿಡಿಯೋ ಕೂಡ ಅಲ್ಲೇ ಇರುತ್ತೆ. ಒಬ್ಬೊಬ್ರು ಏನು ಮಾಡ್ತಾರೆ, ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ತಾರೆ. ಅಂದರೆ ಈ ಕಾಪಿ ರೈಟಿಂಗ್ ಸ್ಟ್ರೈಕು ಅದ್ರ ಬಗ್ಗೆ ಏನು ಗೊತ್ತಿರಲ್ಲ, ಸುಮ್ಮನೆ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾನೇ ಇರ್ತಾರೆ. ಪ್ರತಿದಿನ ಒಂದೊಂದು ವೀಡಿಯೋ ಅಪ್ಲೋಡ್ ಮಾಡ್ತಾರೆ. ಅಂದರೆ ಅದು ಯಾವ ಥರ ವೀಡಿಯೋಸ್ ಅಂತಂದರೆ ಅವ್ರಿಗಿಷ್ಟವಾದ ವೀಡಿಯೋಗಳನ್ನ ಬೇರೆ ಕಡೆ ಸ್ಟೋರ್ ಮಾಡ್ಕೊಳ್ಳೋಕ್ಕಾಗಲ್ಲ, ಯೂಟ್ಯೂಬಲ್ಲಾದರೆ ಪರ್ಮನೆಂಟಾಗಿ ಇರುತ್ತೆ ಅನ್ನೋ ಒಂದು ಉದ್ದೇಶದಿಂದನೂ ಸುಮಾರು ಜನ ಮಾಡ್ತಾ ಇರ್ತಾರೆ. ಈ ಚಾನಲಲ್ಲಿ ಕೂಡ ಅದೇ ರೀತಿ ಮಾಡ್ತಾಯಿದ್ದಿದ್ದು. ಹಾಗಾಗಿ ಈ ಚಾನಲ್ನವ್ರಿಗೂ ಕೂಡ ಎರಡು ಸ್ಟ್ರೈಕ್ ಬಂದಿದೆ ಗೊತ್ತಿಲ್ಲದೇ. ಇವಾಗ ಏನಾದ್ರು ಮೂರನೇ ಸ್ಟ್ರೈಕ್ ಏನಾದ್ರು ಈ ಚಾನಲ್ ಮೇಲೆ ಬಂತು ಅಂತಂದರೆ ಇವ್ರ ಚಾನಲ್ಲು ಬ್ಯಾನ್ ಆಗುತ್ತೆ, ಯಾವುದೇ ಕಾರಣಕ್ಕೂ ಓಪನ್ ಆಗಲ್ಲ.
ಇವಾಗ ಎರಡು ಸ್ಟ್ರೈಕ್ ಬಂದಿರೋದ್ರಿಂದ ಈ ಚಾನಲ್ಲು ಸದ್ಯಕ್ಕೆ ನಲವತ್ತೆಂಟು ದಿನಗಳ ಕಾಲ ಈ ಚಾನಲ್ನ ಆಮೇಲೆ ಈ ಸ್ಟ್ರೈಕೆಲ್ಲ ಹೋಗ್ಬಿಡುತ್ತೆ. ನೀವ್ಯಾರು ಕೂಡ ನಿಮ್ಗೆ ಇಷ್ಟವಾಗಿರೋ ವೀಡಿಯೋ ಅಂತ ಹೇಳ್ಬಿಟ್ಟು ಡೈರೆಕ್ಟಾಗಿ ಹಾಕಕ್ಕೆ ಹೋಗಬೇಡಿ. ಚಾನಲ್ ಮೇಲೆ ಈ ಥರ ಸ್ಟ್ರೈಕ್ ಬರುತ್ತೆ. ಆ ಸ್ಟ್ರೈಕ್ ಬರಬಾರ್ದು ಅಂದರೆ ನೀವು ಸ್ವಂತ ಕಂಟೆಂಟು ಅಂದರೆ ಸ್ವಂತ ವಾಯ್ಸ್ನ ಯೂಸ್ ಮಾಡಿ ಫೋಟೋಸ್ನ ಹಾಕ್ಕೊಂಡು ವಾಯ್ಸ್ನ ಯೂಸ್ ಮಾಡಿ ಹಾಕಿ, ಅಥವಾ ವೀಡಿಯೋಗೆ ನೀವು ಸಾಂಗ್ನ ಸೆಲೆಕ್ಟ್ ಮಾಡಿ ಹಾಕ್ಕೋಬೇಕಾಗುತ್ತೆ. ಅದಾದಮೇಲೆ ನೀವೇನು ಮಾಡಬೇಕು, ಈ ಥರ ಸ್ಟ್ರೈಕು ನಿಮ್ಮ ಚಾನಲ್ಗೂ ಬಂದಿದೆ ಅಂತಂದರೆ ನಿಮಗೆ ಇಲ್ಲಿ ಮುಂದೆ ಈ ನಲವತ್ತೆಂಟು ಅಂತ ಇರುತ್ತಲ್ಲ, ಅಲ್ಲಿ ತೊಂಬತ್ತು ದಿನ ಅಂತ ಆಲ್ರೆಡಿ ಇರುತ್ತೆ. ಅದ್ರ ಮೇಲ್ಗಡೆ ಒಂದು ಆಪ್ಷನ್ ಇರುತ್ತೆ, ಯೂಟ್ಯೂಬ್ ಸ್ಟುಡಿಯೋ ಪಾಠಶಾಲೆ ಅಂತ ಒಂದು. ನಾನು ಕನ್ನಡ ಆಪ್ಷನ್ ಹಾಕಿರೋದ್ರಿಂದ ಇದೆಲ್ಲ ಕನ್ನಡದಲ್ಲಿ ತೋರಿಸ್ತೈತೆ. ನಿಮ್ಗೆ ಇಂಗ್ಲೀಷಲ್ಲಿ ಸ್ಟುಡಿಯೋ ಸ್ಕೂಲ್ ಅಂತ ಇರುತ್ತೆ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಅದು ಕ್ಲಿಕ್ ಮಾಡಿದ್ಮೇಲೆ ಅಲ್ಲಿ ಕ್ವಶನ್ಸ್ಗಳನ್ನ ಕೇಳ್ತಾರೆ, ಸುಮಾರು ಕ್ವಶನ್ಸ್ನ ಕೇಳ್ತಾರೆ. ಅದರಲ್ಲಿ ನೀವು ಕರೆಕ್ಟ್ ಆನ್ಸರ್ನ ಕೊಟ್ಟರೆ ನಿಮಗೆ ನೋಡಿ ತೊಂಬತ್ತು ದಿನ ಇರೋದು ಬಂದು ನಲವತ್ತೆಂಟು ದಿನ ಅವಧಿಗೆ ಬಂದು ನಿಂತ್ಕೊಳ್ಳುತ್ತೆ. ಆವಾಗ ನಿಮ್ಮ ಚಾನಲ್ಲು ಈ ನಲವತ್ತೆಂಟು ದಿನ ಏನು ಇರುತ್ತೆ ಅಥವಾ ಅಂತಂದರೆ ನೀವು ಅಲ್ಲಿಂದ ಎರಡು ತಿಂಗಳು ಅರುವತ್ತು ದಿನಕ್ಕೆ ಬರುತ್ತೆ. ತೊಂಬತ್ತು ದಿನ ಇರೋದು ಒಂದು ತಿಂಗಳು ಸ್ಟ್ರೈಕು ಕಮ್ಮಿ ಆಗುತ್ತೆ. ನೀವು ಈ ಈ ಥರ ಆದಮೇಲೂ ಕೂಡ ನೀವು ವೀಡಿಯೋನ ಅಪ್ಲೋಡ್ ಮಾಡ್ಬೋದು. ಅಂದರೆ ವಾರಕ್ಕೊಂದು ಅಥವಾ ಪ್ರತಿದಿನವೂ ಮಾಡ್ಬೋದು. ಅಂದರೆ ಕಂಟೆಂಟು ಮತ್ತು ನಿಮ್ಗೆ ಯಾವುದೇ ರೀತಿ ವ್ಯೂಸ್ಗಳು ಬರೋಲ್ಲ ಅಷ್ಟೇ. ಅದು ಹಂಗೆ ಚಾನಲ್ನ ತಡೆ ಹಿಡ್ದಿರ್ತಾರೆ, ವ್ಯೂಸ್ ಬರದೇ ಇರೋ ಥರ. ಅಂದರೆ ಬೇರೆಯವರು ಸರ್ಚ್ ಮಾಡಿದ್ರೆ ಮಾತ್ರ ನಿಮ್ಮ ಚಾನಲ್ಲು ಸಿಗುತ್ತೆ. ಡೈರೆಕ್ಟಾಗಿ ಯೂಟ್ಯೂಬಲ್ಲಿ ಆ ಚಾನಲ್ದು ವೀಡಿಯೋಗಳು ಯಾವುದೇ ಕಾರಣಕ್ಕೂ ಸಿಗಲ್ಲ. ನೀವು ಆದರೆ ಹಂಗಂತ ಹೇಳ್ಬಿಟ್ಟು ನೀವು ಚಾನಲ್ ವ್ಯೂಸ್ ಬರಲ್ಲ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡೋದನ್ನ ಸ್ಟಾಪ್ ಮಾಡಬೇಡಿ. ನೀವು ಎರಡು ತಿಂಗಳುಗಳ ಕಾಲ ವೀಡಿಯೋನ ಕಂಟಿನ್ಯೂಸಾಗಿ ವಾರಕ್ಕೊಂದು ಅಥವಾ ಹದಿನೈದು ದಿನಕ್ಕೊಂದು, ಮಿನಿಮಮ್ಮು ತಿಂಗಳಿಗೆ ನಾಲ್ಕು ವೀಡಿಯೋ ಐದು ವೀಡಿಯೋನಾದ್ರು ಹಾಕ್ತಾಯಿರಿ. ಪ್ರತಿದಿನ ಹಾಕಿ. ನಿಮ್ಗೇನಾದ್ರು ಸ್ಟ್ರೈಕ್ ಬಂದರೆ ಸ್ಟ್ರೈಕ್ ಮುಗಿಯೋವರೆಗೂ ಯಾವುದೇ ಕಾರಣಕ್ಕೂ ನೀವು ಕಾಪಿ ರೈಟಿಂಗ್ ವೀಡಿಯೋನ ಮಾಡೋಕ್ಕೆ ಹೋಗಬೇಡಿ. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.